ಚಾನಲ್ study with parashuramಗೆ ಸ್ವಾಗತವನ್ನು ಕೊಡ್ತೀನಿ. SA 2 ಅಂದರೆ ವಾರ್ಷಿಕ ಪರೀಕ್ಷೆ 2025ಕ್ಕಾಗಿ 8ನೇ ತರಗತಿ ಕನ್ನಡದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಪೋಸ್ಟ್ ಮಾಡ್ತಾ ಇದ್ದೀನಿ. ಈ ಕ್ವಶನ್ ಪೇಪರ್ ಬಂದ್ಬಿಟ್ಟು ಆನ್ಯುವಲ್ ಸಿಲೆಬಸ್ ಇದೆ. It means ವಾರ್ಷಿಕ ಪಠ್ಯಕ್ರಮವನ್ನು ತೆಗೆದುಕೊಂಡು ಪ್ರಶ್ನೆ ಪತ್ರಿಕೆಯನ್ನು ರಚಿಸಿದ್ದೀವಿ. ಸೆಕೆಂಡ್ ಏನಪ್ಪ ಅಂದರೆ ಇದರಲ್ಲಿ 50 ಮಾರ್ಕ್ಸ್ ಕ್ವಶನ್ ಪೇಪರ್ಗಳನ್ನು ಸೆಟ್ ಮಾಡಿದ್ದೀವಿ. ಸೊ ಇದೆರಡೂ ಕೂಡ ಹೊಸದಾಗಿ ಮೌಲ್ಯಮಾಪನದ ಆದೇಶಕ್ಕೆ ಅನುಗುಣವಾಗಿ ನಾವೇನು ಮಾಡಿದ್ದೀವಿ, 8ನ SA 2ದಲ್ಲಿ ಅಪ್ ಟು ಜೂನ್ದಿಂದ ಫೆಬ್ರವರಿ ಸಿಲೆಬಸ್ ಆಗಿರ್ಬೋದು, 50 ಮಾರ್ಕ್ಸ್ ರಿಟರ್ನ್ ಟೆಸ್ಟ್ ಕ್ವಶನ್ ಪೇಪರನ್ನು ಹಾಕಿದ್ದೀವಿ. ಇದೇ ತನ್ನಾಗಿರ್ತಕ್ಕಂಥ ಕ್ವಶನ್ ಪೇಪರನ್ನು ನಾನು ಈಗಾಗಲೇ ಹಿಂದಿಯಲ್ಲಿ ಪೋಸ್ಟ್ ಮಾಡಿದ್ದೀನಿ, SS ಅಲ್ಲಿ ಪೋಸ್ಟ್ ಮಾಡಿದ್ದೀನಿ, ಇವತ್ತು ಕನ್ನಡದಲ್ಲಿದೆ. ಸೊ ಬಾಕಿ ಕನ್ನಡ, ಮ್ಯಾಥಮೆಟಿಕ್ಸ್, ಇಂಗ್ಲೀಷ್ನು ಕೂಡ, ಸೈನ್ಸನ್ನು ಕೂಡ ಲೈನ್ ಅಪ್ ಮಾಡ್ತೀವಿ. ಅವುಗಳನ್ನು ಸಹಿತ ನೋಡಿ. ಆಲ್ರೆಡಿ ನಿಮ್ಮ 8ನ ಎಲ್ಲ ಪಾಠಗಳ ಎಲ್ಲ ವಿಷಯಗಳಲ್ಲಿ ಕ್ವಶನ್ ಆನ್ಸರ್ಸ್ಗಳನ್ನು ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಇದರ ಉತ್ತರಗಳ ವಿಡಿಯೋವನ್ನು ನೀವು ನಿರೀಕ್ಷೆ ಮಾಡಬೇಕು, ಖಂಡಿತವಾಗಿ ಉತ್ತರಗಳನ್ನು ಸಹಿತ ಪೋಸ್ಟ್ ಮಾಡ್ತಾರೆ. ಓಕೆ, ಸೊ ವಿಡಿಯೋಗೊಂದು ಲೈಕ್ ಇರಲಿ, ನಿಮ್ಮ ಗೆಳೆಯರಿಗೊಂದು ಶೇರ್. ನೀವು ಫಸ್ಟ್ ಟೈಮ್ ಚಾನಲನ್ನು ವಿಸಿಟ್ ಮಾಡಿದರೆ ಸೊ ದಯಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಕ್ವಶನ್ ಪೇಪರ್ನ ಫಸ್ಟ್ ಮೇನ್ಸಲ್ಲಿಟ್ಟಿರೋದು ವ್ಯಾಕರಣದ ಬಹು ಆಯ್ಕೆ ಪ್ರಶ್ನೆಗಳು. ಒಟ್ಟು 4 ಬಹು ಆಯ್ಕೆ ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, 4 ಪ್ರಶ್ನೆ 4 ಅಂಕ. ಪ್ರಶ್ನೆ 1, ಇವುಗಳಲ್ಲಿ ಅಂಕಿತನಾಮಕ್ಕೆ ಉದಾಹರಣೆಯಾದ ಪದವಿದು. ಅ ಕಾವೇರಿ, ಆ ಮನುಷ್ಯ, ಈ ವಿದ್ವಾಂಸ, ಈ ಹೊಸದು. ಪ್ರಶ್ನೆ 2, ವಿದ್ಯಾರ್ಥಿಗಳು ಕನ್ನಡ ಪಾಠವನ್ನು ಓದಿದರು. ಈ ವಾಕ್ಯದಲ್ಲಿರುವ ಕರ್ಮ ಪದವಿದು. ಅ ವಿದ್ಯಾರ್ಥಿಗಳು, ಆ ಕನ್ನಡ, ಈ ಪಾಠವನ್ನು, ಈ ಓದಿದರು ಅಂತಕ್ಕಂಥದ್ದು ಇದೆ. ಪ್ರಶ್ನೆ 3, ನಮ್ಮ ಊರಿನಲ್ಲಿ ಹುಲಿಗಳ ಕಾಟ ಬಹಳವಿತ್ತು ಅಂತ ಕೇಳಿದ್ದಾರೆ. ಈ ವಾಕ್ಯ ಯಾವ ಪ್ರಕಾರದ್ದು ಅಂತ ಇತ್ತು. ಅ ಸಾಮಾನ್ಯ ವಾಕ್ಯ, ಆ ಸಂಯೋಜಿತ ವಾಕ್ಯ, ಈ ಮಿಶ್ರ ವಾಕ್ಯ, ಈ ಪ್ರಶ್ನಾರ್ಥಕ ವಾಕ್ಯ ಅಂತ ಇದೆ. ಯಾವುದು ಸರಿ ಇದೆ ಅನ್ನೋದನ್ನು ಆರಿಸಿ ಬರಿಬೇಕು. ನಾಲ್ಕನೇ ಪ್ರಶ್ನೆ, ಹೆಮ್ಮರ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಸೊ ಸರಿಯಾದ ಉತ್ತರ ಏನು ಬರ್ತದಪ್ಪ ಅಂತಂದ್ರೆ ಎ ಅ ತತ್ಪುರುಷ, ಆ ಕರ್ಮಧಾರೆಯ, ಈ ದ್ವಂದ್ವ, ಈ ಗಮಕ. ಹೆಮ್ಮರ ಅನ್ನೋದು ಕರ್ಮಧಾರೆಯ ಸಮಾಸ. ಆಲ್ರೆಡಿ ನಾನು ಉತ್ತರ ಅಂತ ಅಂದೆ, ಸೊ ಅದಕ್ಕಾಗಿ ನಿಮಗೆ ಉತ್ತರವನ್ನು ಹೇಳಿಕೊಟ್ಟೆ. ಇನ್ನು ಪ್ರಶ್ನೆ ಪತ್ರಿಕೆಯ ಮುಂದಿನ ಭಾಗದಲ್ಲಿರ್ತಕ್ಕಂಥದ್ದು ಸಂಬಂಧೀಕರಣ ಪದಗಳು ಇದ್ದಾವೆ. ಇಲ್ಲಿ ಮೊದಲ 2 ಪದಗಳ ಸಂಬಂಧವನ್ನು ಗ್ರಹಿಸಿ ಮೂರನೇ ಪದದ ಸಂಬಂಧವನ್ನು ನೀವುಗಳು ಬರಿಬೇಕು. ರವ ನೀರವ ಭಯ ಡ್ಯಾಶ್, ಕಬ್ಬ ಕಾವ್ಯ ಸಕ್ಕರೆ ಡ್ಯಾಶ್, ಕೃತಿ ಭೂಮಿ ವಿರಂಚಿ ಡ್ಯಾಶ್, ಮನೆಯಲ್ಲಿ ಅಗಮಸಂಧಿ ಹುಲ್ಲುಗಾವಲು ಡ್ಯಾಶ್. ರವ ನೀರವ ಭಯ ಇದು ವಿರುದ್ಧಾರ್ಥಕ ಪದ ಕೇಳಿದ್ದಾರೆ. ಕವಿ ಕಾವ್ಯ ಸಕ್ಕರೆ ಸಕ್ಕರೆ ಇದು ತತ್ಸಮ ತದ್ಭವ ಪದ. ಕೃತಿ ಭೂಮಿ ವಿರಂಚಿ ಪದದ ಅರ್ಥ ಇದು ಹುಲ್ಲುಗಾವಲು ಅನ್ನೋದು ಸಂಧಿ ಬರ್ತದೆ. ಸೊ ಯಾವ ಸಂಧಿ ಅನ್ನೋದನ್ನು ನೀವು ಬರಿಬೇಕು. ಇನ್ನು ಮುಂದೆ ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ನಾವೇನು ಮಾಡಿವಪ್ಪ ಅಂತಂದರೆ ಟೋಟಲಿ 7 ಪ್ರಶ್ನೆಗಳನ್ನು ಇಟ್ಟಿದ್ದೀವಿ. ಸೊ 7 ಒಂದ್ಲ ಎಷ್ಟಪ್ಪ ಅಂತಂದರೆ 7 ಅಂಕಗಳು ಇಲ್ಲಿ ಸಿಗ್ತವೆ.
ಓಕೆನಾ? 9ನೇ ಪ್ರಶ್ನೆ, DVG ಅವರ ಹುಟ್ಟೂರು ಯಾವುದು? ವಿದೇಶಗಳಲ್ಲಿ ನೀರಿಗಿಂತ ಅಗ್ಗವಾಗಿ ಸಿಗುವುದೇನು? ನಮ್ಮ ಪಯಣ ಎತ್ತ ಸಾಗಿದೆ? ದ್ವೇಷ ಏಕೆ ವ್ಯರ್ಥವಾಗಿದೆ? ಗಂಗರ ಮೊದಲ ರಾಜಧಾನಿ ಯಾವುದು? ಮನೋರಮೆಯಲ್ಲಿ ಮೂಡಿದ ಸಂದೇಹವೇನು? ದೇಶಕ್ಕೆ ಅತಿಶಯವಾದ ಧಾನ್ಯ ಯಾವುದು ಅಂತ 7 ಪ್ರಶ್ನೆಗಳನ್ನು ನಾವೇನು ಮಾಡಿದ್ದೀವಪ್ಪ ಅಂದರೆ ಗದ್ಯ, ಪದ್ಯ, ಪಠ್ಯಪೋಷಕ ಅಧ್ಯಯನದಿಂದ ಆಯ್ಕೆ ಮಾಡಿ ಇಟ್ಟಿದ್ದೀವಿ. ಇನ್ನು ಪ್ರಶ್ನೆ ಪತ್ರಿಕೆಯ 4ನೇ ಭಾಗದಲ್ಲಿ ಕೊಟ್ಟಿರೋ ಪ್ರಶ್ನೆಗಳನ್ನು 3-4 ವಾಕ್ಯಗಳಲ್ಲಿ ಉತ್ತರಗಳನ್ನು ಬರೀಬೇಕು. ಇಲ್ಲಿ 6 ಪ್ರಶ್ನೆಗಳನ್ನು ಇಟ್ಟಿದ್ದೀವಿ. ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, ಒಟ್ಟು 12 ಅಂಕಗಳನ್ನು ಇದ್ದಾವೆ. ಇದರಲ್ಲಿನೂ ಕೂಡ ಗದ್ಯ ಭಾಗದ ಪ್ರಶ್ನೆಗಳು, ಪದ್ಯ ಭಾಗದ ಪ್ರಶ್ನೆಗಳು, ಪಠ್ಯಪೋಷಕ ಅಧ್ಯಯನ ಭಾಗದ ಪ್ರಶ್ನೆಗಳು ಸೇರಿದಾವೆ. ನವೀನ ಶಿಕ್ಷಣದ ವೈಶಿಷ್ಟ್ಯಗಳೇನು? ಜಪ ಹಾಗೂ ಉಪವಾಸ ವ್ರತಗಳ ಫಲ ಯಾವಾಗ ದೊರೆಯೋದಿಲ್ಲ? ಯುವಕನು ಬಡವರ ಹುಡುಗಿಯನ್ನ ಮದುವೆಯಾಗದಿರಲು ಕಾರಣಗಳು ಏನು? ಹೊಸ ಹಾಡೊಂದನ್ನು ಕಟ್ಟಬಯಸುವ ಕವಿ ಉತ್ಸಾಹ ಉದ್ವೇಗದಲ್ಲಿ ಹೇಳುವ ಮಾತುಗಳಾವವು? ಲೇಖಕರ ಅಕ್ಷರಾಭ್ಯಾಸ ಆರಂಭವಾದದ್ದು ಹೇಗೆ? ಗೆಳೆಯರ ಮನಸ್ಸಿನ ಭಾವನೆ ಹೇಗಿರ್ತದೆ ವಿವರಿಸಿರಿ ಅಂತಕ್ಕಂಥನ್ನ ನಾವೇನು ಮಾಡಿದ್ವಪ್ಪ ಅಂದರೆ 2 ಮಾರ್ಕ್ಸ್ಗೆ ಕ್ವಶನ್ಸ್ಗಳನ್ನ ಇಟ್ಟಿದ್ದೀವಿ. ಪ್ರಶ್ನೆ ಪತ್ರಿಕೆಯ 5ನೇ ಭಾಗ, 5ನೇ ಮುಖ್ಯ ಪ್ರಶ್ನೆ, ಹೇಳಿಕೆಗಳನ್ನು ಕೊಟ್ಟಿದ್ದೀವಿ. ಸಂದರ್ಭದೊಡನೆ ಸ್ವಾರಸ್ಯವನ್ನು ಬರಿಬೇಕು. ಒಟ್ಟು 3 ಹೇಳಿಕೆಗಳಿದ್ದಾವೆ, ಅವುಗಳನ್ನು ತಲಾ 2 ಅಂಕಕ್ಕಿದೆ, ಒಟ್ಟು 6 ಅಂಕ. ಪ್ರಶ್ನೆ 22, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ. 23, ಅತಿ ಗಂಭೀರನಾದಾರ ಧೀರನು. 24, ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸಿಕೋ ಅಂತಕ್ಕಂಥದ್ದು ಇದೆ. ಮುಖ್ಯ ಪ್ರಶ್ನೆ 6ರಲ್ಲಿ ಕೊಟ್ಟಿರೋ ಪದ್ಯಭಾಗವನ್ನು ಪೂರ್ಣಗೊಳಿಸಬೇಕು. 3 ಅಂಕದ ಪ್ರಶ್ನೆ, ಜೈನರಾದದಿಂದ ಹಿಡಿದು ವಿದ್ಯಾರಣ್ಯರವರೆಗೆ 6 ಪದ್ಯಭಾಗದ ಸಾಲುಗಳನ್ನು ಸರಿಯಾಗಿ ನೀವು ಬರೀಬೇಕು. ಪ್ರಶ್ನೆ ಪತ್ರಿಕೆ 7ನೇ ಭಾಗ ಕೊಟ್ಟಿರೋ ಪ್ರಶ್ನೆಗಳಲ್ಲಿ ಯಾವುದಾದರೂ ಒಂದಕ್ಕೆ, ಅಂದರೆ ಒಂದು ಗದ್ಯದ್ದು ಇಟ್ಟಿದ್ದೀವಿ ಮತ್ತು ಪದ್ಯದ ಇಟ್ಟಿದ್ದೀವಿ. ಎನಿ ಒನ್ ಕ್ವಶನನ್ನು ನೀವೇನು ಮಾಡಬೇಕಪ್ಪ ಅಂದರೆ 6-7 ವಾಕ್ಯದಲ್ಲಿ ಬರೀಬೇಕು. 3 ಅಂಕದ ಪ್ರಶ್ನೆ. ಪ್ರಶ್ನೆ ನೋಡಿ, ಬೆಹಿನ್ ರವರನ್ನು ಕಳಿಸೋ ವಿಚಾರದಲ್ಲಿ ರಾಹುಲನ ಅಭಿಪ್ರಾಯವೇನು? ಅಥವಾ ಈ ಕೋಗಿಲೆಯ ಗಾನಕ್ಕೆ ಪ್ರಕೃತಿ ಮತ್ತು ಮನುಷ್ಯರ ಪ್ರತಿಕ್ರಿಯೆಗಳು ಹೇಗಿದ್ದವು ವಿವರಿಸಿರಿ ಅಂತ ಕೇಳಿದ್ದಾರೆ. ಮುಖ್ಯ ಪ್ರಶ್ನೆ 8ರಲ್ಲಿ ಗಾದೆ ಮಾತಿದೆ. ಈ ಗಾದೆಯ ಮಹತ್ವದೊಂದಿಗೆ ವಿಸ್ತಾರವನ್ನು ಬರಿಬೇಕು. ಅದಕ್ಕೂ ಕೂಡ 3 ಅಂಕ. ಮಾತು ಬೆಳ್ಳಿ, ಮೌನ ಬಂಗಾರ, ಕೈ ಕೆಸರಾದರೆ ಬಾಯಿ ಮೊಸರು ಅಂತಕ್ಕದ್ದನ್ನು ನೀಟಾಗಿ ಗಾದೆ ಮಾತನ್ನು ವಿಸ್ತರಿಸಿ ಬರಿಬೇಕು. ಇನ್ನು 9ನೇ ಮೇನ್ಸಲ್ಲಿ ಇರ್ತಕ್ಕಂಥದ್ದು 28ನೇ ಪ್ರಶ್ನೆಯಲ್ಲಿ ಪತ್ರಲೇಖನಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ. ನಿಮ್ಮ ಶಾಲೆಯ ಪ್ರತಿಭಾ ಕಾರಂಜಿಗೆ ಕಾರ್ಯಕ್ರಮಕ್ಕೆ ಆಗಮಿಸುವಂತೆ ತಿಳಿಸಿ ನಿಮ್ಮ ತಾಯಿಗೆ ಒಂದು ಪತ್ರ ಬರೀರಿ, ಅಥವಾ ನಿಮ್ಮ ಗ್ರಾಮದಲ್ಲಿ ಗ್ರಂಥಾಲಯ ಸ್ಥಾಪಿಸುವಂತೆ ಕೋರಿ ನಿಮ್ಮ ತಾಲೂಕಿನ ಶಾಸಕರಿಗೆ ಒಂದು ಮನವಿ ಪತ್ರವನ್ನು ಬರೀರಂತಕ್ಕಂಥದ್ದು 4 ಅಂಕದ ಪ್ರಶ್ನೆ.
ಮುಂದೆ ಪ್ರಬಂಧಗಳಿದ್ದಾವೆ, ಅವುಗಳನ್ನು 10 ವಾಕ್ಯಗಳಿಗೆ ಮೀರದಂತೆ ಬರಿಬೇಕು. 4 ಅಂಕ. ರಾಷ್ಟ್ರೀಯ ಹಬ್ಬಗಳು ಅಥವಾ ನಾನು ಮೆಚ್ಚಿದ ಪುಸ್ತಕ ಅಂತ ಇದೆ. ಎನಿ ಒನ್, ಸೊ ಯಾವುದಾದರೂ ಒಂದಕ್ಕೆ ತಾವೇನು ಮಾಡ್ಬೋದು, ಒಂದು 10ರಿಂದ 12 ಸಾಲುಗಳಿಗೆ ಪ್ರಬಂಧದಲ್ಲಿ ಪೀಠಿಕೆ, ವಿಷಯದ ನಿರೂಪಣೆ, ಉಪಸಂಹಾರಗಳನ್ನು ಸೇರಿಸಿಕೊಂಡು ಬರೆದ್ರೆ ನಿಮಗೆ ಖಂಡಿತವಾಗಿ 4 ಅಂಕಗಳನ್ನು ಕೊಡ್ತಾರೆ. ಇಷ್ಟಿತ್ತು 8ನೇ ತರಗತಿಯ ವಾರ್ಷಿಕ ಪಠ್ಯದ 50 ಅಂಕಗಳ ಕ್ವಶನ್ ಪೇಪರನ್ನು ನಿಮಗಾಗಿ ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋಲ್ಲಿ ಖಂಡಿತವಾಗಿ ನಾವು ಆನ್ಸರ್ಸ್ ಕೊಡ್ತೀವಿ. ಇನ್ನೊಂದು ಸೆಟ್ ಕ್ವಶನ್ ಪೇಪರನ್ನು ಸಹಿತ ನಿಮಗೆ ಲೈನ್ ಅಪ್ ಮಾಡ್ತಾರೆ, ಎಲ್ಲ ವಿಷಯಗಳಲ್ಲಿನೂ ಕೂಡ ಮಾಡ್ತಾರೆ. ಸೊ ದಯಮಾಡಿ ತಾವುಗಳು ಏನು ಮಾಡಬೇಕಂದ್ರೆ ಈ ವಿಡಿಯೋಗಳನ್ನು ಲೈಕು, ಶೇರು ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬಾರ್ದು. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಸೊ ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ಇಲ್ಲಿಯವರೆಗೆ ನೀವೆಲ್ಲರೂ ಕೂಡ ವಿಡಿಯೋವನ್ನು ವೀಕ್ಷಿಸಿದ್ದೀರಿ. ಹೆಚ್ಚಿನ ವಿಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಸಿಗ್ತವೆ. ಸೊ ಓಕೆ, ಸೊ don't worry, ಚೆನ್ನಾಗಿ ಪ್ರತಿ ಪಾಠದ ಪ್ರಶ್ನೋತ್ತರಗಳನ್ನು ಕೂಡ ಹಾಕಿದ್ದೀವಿ. ಅದು ಎಲ್ಲ ವಿಷಯಗಳಲ್ಲಿ ಕೂಡ ಬರ್ತಾ ಇದ್ದಾವೆ. ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಹಿಂದಿ, ಗಣಿತ ಒಂದನ್ನು ಬಿಟ್ಟು ಎಲ್ಲವನ್ನು ಕೂಡ ನಾವೇನು ಮಾಡ್ತಾ ಇದ್ದೀವಿ, ನಿಮಗೆ ವಿಡಿಯೋ ರೂಪದಲ್ಲಿ ಕೊಡ್ತಾ ಇದ್ದೀವಿ. ನೀವು ಜಸ್ಟ್ ಅದರ ಸದುಪಯೋಗವನ್ನು ಪಡಿಸಿಕೊಂಡು ಚೆನ್ನಾಗಿ ಓದಬೇಕು ಅನ್ನೋದೇ ಒಂದು ಆಶಯ. ಸೊ ವಾಟ್ಸಪ್ ಚಾನಲು ಮತ್ತು ಟೆಲಿಗ್ರಾಮ್ ಗ್ರೂಪ್ಗಳಿಗೆ ಜಾಯ್ನ್ ಆಗೋದನ್ನು ಮಾತ್ರ ಮರೆಯದಿರಿ. ಏಕೆಂದರೆ ಅಲ್ಲಿ ಸುಮಾರಾಗಿ ನಿಮಗೆ ಬೆನಿಫಿಟ್ ಆಗ್ತಕ್ಕಂಥ ವಿಡಿಯೋಗಳ ಲಿಂಕನ್ನು ನಾವೇನು ಮಾಡ್ತೀವಿ, ನಿಮಗೆ ಫಸ್ಟ್ ಆಗಿಯೇ ಕೊಡ್ತೀವಿ. ಸೊ ಅದಕ್ಕಾಗಿ ಆ ಕಾರಣಕ್ಕಾಗಿ ಹೇಳೋದು, ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡಿ ಅಂತ ಹೇಳ್ತಾ ನಾನು ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. ಇಲ್ಲಿಯವರೆಗೆ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.